ನಮಸ್ಕಾರ. ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂತ. ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಈ ನವಗ್ರಹಗಳ ಅಂಶ ನಮ್ಮ ಶರೀರದಲ್ಲಿ ಇರುತ್ತೋ, ನವಗ್ರಹಗಳು 9 ಗ್ರಹಗಳ ಒಂದು ಚಿತ್ರಣ ಹಸ್ತದಲ್ಲಿ ಇರುತ್ತೆ. ಈ ಹಸ್ತ ಅವರವರ ಜಾತಕದ ಪ್ರಕಾರ ದಶಾಭುಕ್ತಿಗಳು ಹೆಂಗೆ ಬದಲಾವಣೆ ಆಗುತ್ತೋ ಅದೇ ರೀತಿ ಅವರು ಇರುವ ತನಕ ಕೈರೇಖೆಗಳು ಬದಲಾಗ್ತಾ ಹೋಗ್ತಾ ಇರುತ್ತೆ. ನವಗ್ರಹಗಳ ಅಂಶನ ಹೇಳ್ದಂಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಶರೀರದಲ್ಲಿ ಅಂಶ ಹೆಂಗಿರುತ್ತೋ ಅದೇ ಥರ ಹಸ್ತ ಸಾಮುದ್ರಿಕಲ್ಲಿ ನವಗ್ರಹಗಳನ್ನು ತೋರಿಸ್ಕೊಡ್ತೇನೆ. ಈಗ ಪ್ರಾಕ್ಟಿಕಲ್ ಆಗಿ ನೀವೇ ನೋಡೋರಂತೆ ನೋಡಿ. ಈಗ ಜ್ಯೋತಿಷ್ಯದಲ್ಲಿ 9 ಗ್ರಹಗಳು ಯಾವ ರೀತಿ ಇರುತ್ತೆ ಅಂತ ನಾವು ಹೇಳಿದ್ವೋ ಅದೇ ರೀತಿ ಕೈಯಿನಲ್ಲಿ ಹಸ್ತದಲ್ಲಿ 9 ಗ್ರಹಗಳು ಎಲ್ಲೆಲ್ಲಿದೆ ಅನ್ನೋದು ತೋರಿಸ್ಕೊಡ್ತಿದ್ದೀನಿ ನೋಡಿ. ಮೊದಲನೇದಾಗಲಿ ಕೈಯಿನ ಬಲಭಾಗದಲ್ಲಿ ಇದು ಗುರುವಿನ ಪರ್ವ. ಇವರ ಜಾತಕದಲ್ಲಿ ಗುರು ಯಾವ ಸ್ಥಾನದಲ್ಲಿದ್ದಾನೋ ಆ ಒಂದು ಆಧಾರದ ಮೇಲೆ ಇದು ಎಷ್ಟು ಮೌಂಟ್ ಡೆವಲಪ್ ಆಗುತ್ತೆ ಅನ್ನೋದನ್ನು ಇದು ತೋರಿಸ್ಕೊಡ್ತಾ ಇದೆ ನೋಡಿ. ಈ ಬೆರಳುಗಳು ಒಂದಕ್ಕೆ ಬಂದು ಒಂದಕ್ಕೆ ನೋಡಿ ಹೆಂಗೆ ಮೇಲೆ ಕೆಳಗೆ ಈ ಥರ ಎಲ್ಲ ಇದೆ, ಒಂದೇ ಸಮ ಇಲ್ಲ. ಒಂದು ಏನು ಅಂತಂದರೆ, ಇನ್ನೊಂದು ಏನು ಅಂತಂದರೆ ವಿಲ್ ಪವರುವೇ ಇವರದು ಸ್ವಲ್ಪ ಮೇಲೆ ಇದೆ, ಪೂರ್ತಿ ಮೇಲೆ ಇಲ್ಲ. ಇದೆಲ್ಲ ಲೆಕ್ಕಾಚಾರ ಬರುತ್ತೆ. ಎರಡನೇ ಪರ್ವ ಇದು ಶನಿ ಪರ್ವ. ಮೌಂಟ್ ಗುರು ಯಾವಾಗ ಹುಬ್ಬಿರುತ್ತೋ ಶನಿ ಪರ್ವ ಕೆಳಗೆ, ಇದು ಈ ಥರ ಕೆಳಗೆ ಇರಬೇಕು. ಶನಿ ಪರ್ವ ಯಾವತ್ತೂ ಡೆವಲಪ್ ಆಗಿರಬಾರ್ದು, ಅಂದರೆ ಪರ್ವ ಹುಬ್ಬಿರಬಾರ್ದು. ಅದೇ ರೀತಿ ಇದು ರವಿ ಪರ್ವ, ಸೂರ್ಯನ ಒಂದು ಸ್ಥಾನ. ಸೂರ್ಯ ಜಾತಕದಲ್ಲಿ ಎಷ್ಟು ಚೆನ್ನಾಗಿರ್ತಾನೋ ಅದರ ಆಧಾರದ ಮೇಲೆ ಈ ಸೂರ್ಯನ ಪರ್ವ, ಸೂರ್ಯ ರೇಖೆ, ಸೂರ್ಯನ ಪರ್ವ ಹೇಗಿರುತ್ತೆ ಅಂತ ನೋಡ್ಕೋಬೇಕು. ಅದೇ ರೀತಿ ಬುಧ, ನಾವು ಕರ್ಮಾನುಸಾರೇಣ ನಮ್ಮ ಬುದ್ಧಿ ಯಾವ ಥರ ಇರುತ್ತೋ ಅದೇ ರೀತಿ ಈ ಬುಧ ಡೆವಲಪ್ ಆಗಿರುತ್ತೆ. ಅದೇ ರೀತಿ ಇದು ಲೋಯರ್ ಮಾರ್ಸ್ ಅಂತ, ಇದು ಅಪ್ಪರ್ ಮಾರ್ಸು, ಇದು ಲೋಯರ್ ಮಾರ್ಸ್ ಅಂತ ಹೇಳ್ತೀವಿ. ಇದು ಪ್ಲೈನ್ ಮಾರ್ಸ್ ಅಂತ, ಇಷ್ಟಾಗಲ ಪೂರ್ತಿ ಪ್ಲೈನ್ ಮಾರ್ಸ್ ಅಂತ ಹೇಳ್ತೀವಿ. ಇದು ಚಂದ್ರನ ಒಂದು ಸ್ಥಾನ. ಅದೇ ರೀತಿ ಇದು ಶುಕ್ರನ ಸ್ಥಾನ.
ಇಷ್ಟು. ಆಮೇಲೆ ಇದು ಕೇತು. ಕೇತು ಅಂತ ಅಂದರೆ ಕೈನ ಕೆಳಗಡೆ ಬಾಲ ಅಂತ ನಾವು ಹೇಳ್ತೀವಿ. ಅದೇ ರೀತಿ ಇದು ರಾಹುಸ್ಥಾನ. ರಾಹು ಮತ್ತು ಕೇತು, ಇನ್ನು ನವಗ್ರಹಗಳು. ಈ ಶುಕ್ರನ ಒಂದು ಯಾವ ರೀತಿ ಆಧಾರದ ಮೇಲಿರುತ್ತೋ ಅದೇ ರೀತಿ will power, ನಮ್ಮ will power ಮತ್ತು ಲಾಜಿಕ್ ಪವರು ಅದೇ ರೀತಿ ಇರುತ್ತೆ. ಹೀಗೆ ನವಗ್ರಹಗಳ ಒಂದು ಅಂಶನ ಶರೀರದಲ್ಲಿದೆ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತೀವೋ ಅದೇ ರೀತಿ ಕೈನಲ್ಲೂ ಇರುತ್ತೆ. ಇದು ಮಣಿಬಂಧ ರೇಖೆಗಳು ಅಂತ ಹೇಳ್ತೀವಿ. ಈ ಮಣಿಬಂಧ ರೇಖೆಗಳು ತುಂಬ ಅತಿ ಮುಖ್ಯವಾಗಿದೆ. ಈಗ ಒಂದು ಮನೆಗೆ ಯಾವ ರೀತಿ ನಾವು ಫೌಂಡೇಶನ್ ಹಾಕ್ತೀವೋ ಅದೇ ರೀತಿ ಮಣಿಬಂಧ ರೇಖೆಗಳು ತುಂಬ ಇಂಪಾರ್ಟೆಂಟು ಇದೆ. ಈ ಒಂದು ಕೈನ ಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರವು ಒಂದೇ ಆಗಿರುತ್ತೆ. ಕೈನ ರೇಖೆ ಹೇಗೆಪ್ಪ ಅಂತಂದರೆ, ನಾವು ದಶಾಭುಕ್ತಿಗಳು ಬದಲಾವಣೆ ಆಗ್ತಿದ್ದಾಗೆ ಈ ರೇಖೆಗಳು ಬದಲಾವಣೆ ಆಗ್ತಾ ಇರುತ್ತೆ.